ಯಾಕತ್ತೆ?
ನಾವೆಲ್ಲ ಮೆಣಸಿನ್ಕಾಯಿ ಮುರ್ದಾಕ್ತಿವಲ್ಲ, ಅದಕ್ಕೆ ಹಾಕ್ದೆ.
ಏ ಹಾಕ್ಬಾರ್ದು, ಈಗೇನು ಹಾಕ್ಬಾರ್ದು, ಈರುಳ್ಳಿ ಹಾಕ್ಬೇಕು, ಮೆಣಸಿನ್ಕಾಯಿ ಹಾಕಂದ್ರೆ ಪುಡಿಗೆ ಹಾಕಿರಲ್ವಾ?
ಹಾ ಹಾ, ರೆಡಿ ಜಿನ್ಕಾ ರೆಡಿ.
ಬಿಡು, ಖಾರ ಆಯ್ತದೆ ಜಾಸ್ತಿ.
ಖಾರ ಆಗೈತಾ ನೋಡು. ಇರು ಇರು ಬಿಸಿ
ಬೇಡ. ಖಾರ ಆಯ್ತು.
ಖಾರ ಆಯ್ತು.
ಮೆಣಸಿನ್ಕಾಯಿ ಹಾಕ್ಬಾರ್ದಾಗಿತ್ತು, ಮೆಣಸಿನ್ಕಾಯಿ ಹಾಕ್ಬಾರ್ದು.
ಹೌದು. ಹಾ, ನಮಸ್ಕಾರ ಎಲ್ಲಾರು, ಹೆಂಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಇವತ್ ಏನಪ್ಪಾ ಅಜ್ಜಿ ಜೊತೆ ವಿಶೇಷ ಅಂತಂದ್ರೆ, ಒಂದು ರೊಟ್ಟಿಗೆ ಜಿನ್ಕಾ ಮಾಡ್ತಾ ಇದ್ವಿ, ಅದನ್ನ ತೋರ್ಸೋಣ ನಿಮ್ಗೆ ಅಂತ ಅನ್ಬಿಟ್ಟು. ಹಳೆ ಕಾಲದ್ದು, ಈಗಿನವ್ರಿಗೂ ಅದು ಗೊತ್ತಿಲ್ಲ. ಹಂಗಾಗಿ ಅಜ್ಜಿ ಹೇಳ್ಕೊಡ್ತೀನಿ ಅಂತ ಹೇಳವ್ರೆ. ಹಂಗಾಗಿ ನಿಮ್ಗೂ ಕೂಡ ತುಂಬಾ ಜನ ಹೇಳ್ತಾ ಇರ್ತಾರೆ ಅಜ್ಜಿ ತೋರ್ಸಿ ಅಂತ. ಅಜ್ಜಿ ನೈಟಿ ಹಾಕೊಂಡಿರ್ತಾರೆ, ಹಂಗಾಗಿ ನಾನ್ ತೋರ್ಸಲ್ಲ. ಇವಾಗ ಸ್ನಾನ ಮಾಡ್ಸಿದ್ದೆ, ಹಂಗಾಗಿ ಅಜ್ಜಿ ಒಂದ್ 10 ನಿಮಿಷ ಸೀರೆ ಹಾಕೊಳ್ಳಜ್ಜಿ, ಒಂದು ಅದೇ ಹೇಳ್ದಲ್ಲ ನೀನು ಜಿನ್ಕಾನ ತೋರ್ಸೋಣ ಅಂತ ಹೇಳಿದೀನಿ, ತೋರಿಸ್ತಾರಂತೆ. ಅಜ್ಜಿ, ಯಾವಾಗ ಇದು ಜಿನ್ಕಾನ ಮಾಡ್ತಿದ್ರಲ್ಲ ನೀವು, ಯಾವ್ದಕ್ ಮಾಡ್ತಿದ್ರಿ?
ಹಳೆ ಮನೆಗೆ ದರ್ಸಾಗಿ ಯಾಕಂದ್ರೆ ಆಳ್ ಬರೋರಲ್ಲ, ಅವಾಗ ಮಾಡೋವು.
ಹಾ,
ನಾವು ಬೇಕಾದ್ರೆ ಮಾಡ್ಕೊಳ್ಳೋವು, ಹಸಿರು ನಾವು ಬೀಸ್ ಮಾಡಿಕೊಳ್ಳೋವು.
ಹೌದಾ?
2-3 ಸೇರ
ಚಪಾತಿಗ ರೊಟ್ಟಿಗ?
ರೊಟ್ಟಿಗೆ ಚಪಾತಿಗೆ
ಚಪಾತಿ ಮಾಡ್ತಿರ್ಲಿಲ್ವಾ ನೀವು?
ಚಪಾತಿ ಮಾಡ್ತೇವೆ ನಾವು, ಯಾವುದೇ ಚಪಾತಿ ಮಾಡ್ತೇವೆ.
ಚಪಾತಿ ಮಾಡ್ತಿರ್ಲಿಲ್ಲ, ಬರೀ ರೊಟ್ಟಿಗೆ. ಎಷ್ಟ್ ರೊಟ್ಟಿ ಮಾಡ್ತಿದ್ದ ಅಜ್ಜಿ ಯಾವಾಗ?
ನಮ್ಮ ಮನೆಗೆ ಆಗೋಷ್ಟು ಮಾಡ್ಕೊಳ್ಳೋವು, ಎಷ್ಟು ಅಲ್ಲಿಗೆ ಅಷ್ಟ.
ಅಲ್ಲಿ ಹೊಲಕ್ಕೆಲ್ಲ ತಗೊಂಡೋಗ್ತಿದ್ರಲ್ಲ?
ಹೊಲ್ಕೆಲ್ಲ ತಗೊಂಡೋಗುವಲ್ಲ ಮಾಡ್ಕೊಳ್ಳೋ. ನಮ್ಮ ಮನೆ ಎಷ್ಟು ಜನ ಅವ್ರೆ ಅಷ್ಟು ಮಾಡ್ಕೊಳ್ಳೋವು.
ಹಾ
ಆಲೆ ಮನೆಯಲ್ಲಿ 10 ಜನ 20 ಜನ ಇರೋರಲ್ಲ, 15 ಜನ ಎಲ್ಲ ಅವರು ಮಾಡೋವು.
ಹಾ, ಆಲೆ ಮನೆಗ್ ಮಾಡ್ತಿದ್ದೆ ಅಂತ ಹೇಳ್ತಾ ಇದಾರೆ. ಬನ್ನಿ, ಅದನ್ನ ಹೆಂಗಿರುತ್ತೆ ಟೇಸ್ಟು ಅದನ್ನೆಲ್ಲ ನಿಮ್ಗೆ ತೋರಿಸ್ತೀನಿ. ಹೆಂಗ್ ಮಾಡೋದು, ಈಸಿಯಾಗಿ ಮಾಡ್ಕೋಬಹುದು. ನಮ್ ತರ ತರಕಾರಿನೇ ಬೇಕು, ಇದೇ ಬೇಕು, ಅದೇ ಬೇಕು ಅಂತ ಏನಿಲ್ಲ. ಮನೇಲಿ ಏನಿರುತ್ತೋ ಅದನ್ನ ಮಾಡ್ಕೊಳ್ಳೋದಲ್ವಾ ಅಜ್ಜಿ? ತರಕಾರಿ ಏನ್ ಬೇಡ ತಾನೆ?
ಇಲ್ಲ ಇಲ್ಲ, ತರಕಾರಿ ಹಾಕಿಲ್ಲ ಅದಕ್ಕೆ.
ಮಾಡೋಣ.
ಹಾಂ ಎಲ್ಲ ಇದ್ದಾರೆ.
ಯಾವ್ದು ಇದ್ ಕೆಳಗಡೆ ಮಡಿಕೊಳಕ್ ಆಗಲ್ಲ, ಇಲ್ಲಿಂದಾನೇ ಬಂದೈತಲ್ಲ.
ಅಯ್ಯೋ ಅದಲ್ಲ.
ಹಾ, ಅದಕ್ಕೆ ಅಜ್ಜಿ ಹುಳ್ಳಿಕಾಯಿ ಸಾಕಾ ನಮ್ಮ 6 ಜನಕ್ಕೆ?
ಮಾತ್ರ ಎಷ್ಟು ಬಿಡ್ಬೇಕಾಗ್ತವೆ.
ಎಷ್ಟ್ ಬೇಕಾದ್ರೆ ಹಾಕೋಬೋದಾ?
ನಮ್ಮ ಮನೆಗೆ ಎಷ್ಟು ಬೇಕಾಗ್ತವೆ.
ಎಷ್ಟು ಬೇಕೋ ಅಷ್ಟ್ ಮಾಡಿ ಇಟ್ಕೊಳ್ಬೋದು, ಸ್ಟೋರ್ ಮಾಡಿ ಇಟ್ಕೊಳ್ಬೋದು, ಕೆಡಲ್ಲ ಇದು. ಹಂಗಾಗಿ ಹುಳ್ಳಿಕಾಳನ್ನ ಶೋಧಿಸಿ ನಾನು ತಂದಿದ್ದೀನಿ ನೋಡಿ. ಇಷ್ಟು ಹುಳ್ಳಿಕಾಳನ್ನ ಹುರ್ಕೊಳ್ತೀನಿ ಇವಾಗ ಚೆನ್ನಾಗಿ. ಚಿಟಪಟ ಅಂತ ಹುರಿಬೇಕಲ್ವಾ ಅಜ್ಜಿ?
ಹಾಂ, ಮುರಿಬೇಕು.
ಚೆನ್ನಾಗಿ ಹುರಿಬೇಕು ತಾನೆ?
ನಾವು ಆಗ ಅದು ಬೀಸ್ಕೊಳ್ಳವು, ಅವಾಗ ಮಿಲ್ಲಿಲ್ವಲ್ಲ, ಕಲ್ಲಲ್ಲಿ ಬೀಸ್ಕೊಳ್ಳವು.
ಹಾ, ಮೆಣಸಿನ್ಕಾಯಿನ
ಮೆಣಸು ಇಳ್ಕೊಳ್ಳೋ.
ಕುಟ್ಟದಾ?
ಹುರ್ಕೊಂಡು ಪುಡಿ ಮಾಡ್ಕೊಳ್ಳೋವಲ್ಲ ಮನೆಗೆ, ಮನೆಗೆ ಮಾಡ್ಕೊಳ್ಳೋವು ನಾವು.
ಹಾ
ಕೊತ್ತಂಬರಿ ಬೇರೆ, ಹುರ್ಗಿ ಬೇರೆ ಪುಡಿ ಮಾಡ್ಕೊಳ್ಳೋವು, ಮೆಣಸಿನ್ಕಾಯಿ ಹುರಿ ಬೇರೆ ಪುಡಿ.
ಹಾ, ಧನಿಯಾ ಪುಡಿ ಬೇರೆ, ಮೆಣಸಿನ್ಕಾಯಿ ಪುಡಿ ಬೇರೆ, ಈ ಪುಡಿ ಬೇರೆ, ಎಲ್ಲಾನು.
ಮಾಡು. ಎಲ್ಲ ಪುಡಿ ಮಾಡ್ಕೊಳ್ಳೋ.
ಅಕ್ಕಿ
ಅಕ್ಕಿ ಬೀಜ ತಗೊಳ್ಳೋ ರೊಟ್ಟಿ ಇದೆ.
ಮಿಲ್ಲಿತ್ತ ಅವಾಗ?
ರೊಟ್ಟಿ ಬೀಸಿರ್ತವೆ ಅಂತ ಇನ್ನೇನ್ತಾರೆ ಗಾಡಿಗೆ ರುಬ್ಕೊಳ್ಳೋದು.
ಹಾ, ಚೆನ್ನಾಗಿರ್ತದಲ್ವಾ ಅಜ್ಜಿ ಇದು? ಒಳ್ಳೆ ತಾನೇ ಆರೋಗ್ಯಕ್ಕೆ ಹುಳ್ಳಿಕಾಳು. ಇವಾಗ ಮಿಕ್ಸಿಲಿ ನುಣ್ಣಗ್ ಮಾಡ್ಕೋಬೇಕಾ? ನುಣ್ಣಗ್ ಪುಡಿ ಮಾಡ್ಬೇಕಾ, ತರ್ತರಿ ಮಾಡ್ಬೇಕಾ?
ನಿಮ್ಮಲ್ಲಿ ಮುಖಲ್ಲೇ ಬಿಸ್ಕೊಳ್ಳೋದು ನಾವು.
ಅದೇ ನಾನ್ ಮಿಕ್ಸಿಲಿ ರುಬ್ತೀನಲ್ಲ, ಮಿಕ್ಸಿಲಿ ರುಬ್ತೀನಲ್ಲ.
ಮಿಕ್ಸಿಲಿ
ಅಲ್ಲ ನಾನು ಮಿಕ್ಸಿ ಇರ್ಲಿಲ್ವಲ್ಲ.
ರುಬ್ಬು ಕಲ್ಲು.
ಕಲ್ಲೂರು.
ರುಬ್ಕೊಂಡು ಒಳಗೆ ಬಂದಿದೆ.
ಅಜ್ಜಿ ಒಂದ್ ತಿಂಗ್ಳು ಇಡ್ಬೋದಾ ಇದನ್ನ?
ಎಷ್ಟು ಇಟ್ಕೋಬೋದು, ಇರುತ್ತೆ, ಏನೂ ಆಗಲ್ಲ.
ಏನಾಗಲ್ಲ. ಅವಾಗ ಎಲ್ಲಿ ಫ್ರಿಜ್ ಇರ್ಲಿಲ್ವಲ್ಲ ನಿಮ್ಗೆ ಇಕ್ಕಳಕ್ಕೆ. ಇದಕ್ಕೆ ತುಪ್ಪ ಹಾಕೊಂಡ್ರೆ ಚೆನ್ನಾಗಿರ್ತದ, ಬೆಣ್ಣೆ ಹಾಕೊಂಡ್ರೆ ಚೆನ್ನಾಗಿರ್ತದ? ರೊಟ್ಟಿ ಮೇಲೆ ಇದನ್ನ ಹಾಕೊಳ್ಳೋದು, ಇದ್ರ ಮೇಲೆ ತುಪ್ಪ ಹಾಕೊಂಡ್ರೆ ಚೆನ್ನಾಗಿರ್ತದ, ಬೆಣ್ಣೆ
ಏನು ಹಾಕೋಬೋದು ಅದಕ್ಕೆ.
ಹಾಕೋಬೋದಾ? ಸಾಕಾ? ಚಿಟಪಟ ಅಂತ ಐತೆ. ಇವಾಗ ಮೆಣಸಿನ್ಕಾಯಿ ಬಿಸಿ ಮಾಡ್ಕೋಬೇಕಾ?
ಹ್ಞೂ, ಬಿಸಿ ಮಾಡಿ ಈರುಳ್ಳಿ ಕೂಲ್ ಹಾಕಬೇಕು.
ಈರುಳ್ಳಿ ಹಾ ಖಾರವಾಗಿರ್ಬೇಕಾ, ಮೀಡಿಯಂ ಆಗಿರ್ಬೇಕಾ?
ಅವಾಗ ಮಾಡುವಾಗ ಮಾಡ್ತೀವಲ್ಲ, ಈರುಳ್ಳಿ ಕೂಲ್ ಹಾಕೊಂಡು ಅದೇ ಖಾರ ಇದೆಲ್ಲ ಬೇಯಿಸ್ತೀವಲ್ಲ, ಅದನ್ನು ಬೇಯಿಸುವಾಗ ಮಳಸ್ತೀವಲ್ಲ, ಆವಾಗ ಪುಡಿ ಉಚ್ಕೊಂತಿರ್ಬೇಕು.
ಹಾ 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 ಹೌದಾ? ಅಂದ್ರೆ ಹುಳಿನ ಮಳ್ಳಸ್ಬೇಕಾ? ಹುಳಿನ ಮಳ್ಳಸ್ಬೇಕು ಚೆನ್ನಾಗಿ. ಹುಳಿ ಹುಳಿ
ಇದು ಹುಳಿ ಕಲಂದು ಖಾರ ಪುಡಿ ಬೆಟ್ಕೊಂಬಿಡು.
ಹೌದಾ?
ಹಾಂ, ಬೆಟ್ಕೊಂಬಿಡು ಹುಳಿ ಕಾಳು ಪುಡಿ
ಹಾ ಹಾ ಹಾ
ಖಾರದ ಪುಡಿನ ಅದ್ರಾಗ ಬೇಯ್ತದಲ್ಲ, ಅದೇ ಬೇಯ್ತದೆ.
ಹಾ ಹಾ ಮೆಣಸಿನ್ಕಾಯಿನ ಹುರ್ಕೋತಾ ಇದ್ದೀನಿ. ಸ್ವಲ್ಪ ಖಾರವಾಗಿದ್ರೆ ಚೆನ್ನಾಗಿರುತ್ತೆ ಅಂತ. ಇನ್ನು ಹುಳ್ಳಿಕಾಳನ್ನ ಪುಡಿ ಮಾಡ್ಬೇಕಾದ್ರೆ ಒಂದು ಪೀಸ್ ಚಕ್ಕೆನ ಹಾಕೊಳ್ಬೇಕು. ಚಕ್ಕೆನ ಹಾಕೊಳ್ಳೋದ್ರಿಂದ ಒಂಥರ ಘಮ ಘಮ ಅಂತದೆ ಅಂತ ಅಜ್ಜಿ ಹೇಳಿದ್ದಾರೆ, ಹಾಕೊಂತೀನಿ. ಇವಾಗ ಇದನ್ನು ಆಯ್ತು. ಇದನ್ನು ಮತ್ತೆ ಇದನ್ನ ಪುಡಿ ಮಾಡ್ಕೊಂಡ್ ಬರ್ತೀನಿ. ಇದಕ್ಕೆ ಚಕ್ಕೆನ ಒಂದ್ ಪೀಸ್ ಚಕ್ಕೆ ಹಾಕೋತೀನಿ. ಅವಾಗ ಇದನ್ನೆಲ್ಲ ಕಲ್ಲಲ್ಲಿ ಪುಡಿ ಮಾಡ್ಕೊಳ್ಳೋರಂತೆ, ಅದನ್ನೇ ಅಜ್ಜಿ ಹೇಳ್ತಾ ಇರೋದು. ಇವಾಗ ಇದಕ್ಕೆ ಒಗ್ಗರಣೆ ಹಾಕ್ಬೇಕು. ಒಗ್ಗರಣೆಗೆ ಎಣ್ಣೆ ಹಾಕೋಬೇಕು. ಅಜ್ಜಿ ಒಗ್ಗರಣೆಗೆ ಎಣ್ಣೆ ಹಾಕ್ಲಾ ತುಪ್ಪ ಹಾಕ್ಲಾ? ಎಣ್ಣೆ ಹಾಕ್ಲಾ ತುಪ್ಪ ಹಾಕ್ಲಾ?
ಎಣ್ಣೆ ಹಾಕು, ತುಂಬ ಹಾಕಕ್ ಹೋಗ್ತೀಯ. ಎಣ್ಣೆ ಹಾಕು, ಕಲ್ಲು ಎಣ್ಣೆ ತುಂಬ ಬೇರೆ.
ಒಂದ್ ಈರುಳ್ಳಿ ಸಾಕಾ? ಒಂದ್ ಈರುಳ್ಳಿ ಸಾಕಾ? ಈರುಳ್ಳಿ ಒಂದು
ಈರುಳ್ಳಿನ ಹ್ಞೂ ಕುಯ್.
ಒಂದೇ ಸಾಕಾ?
ಒಂದು ಎಷ್ಟು ಹಾಕು, ಒಂದು ಹಾಕು ಸಾಕು. ನಿಮ್ಮ ಮನೆಗೆ ಒಂದು ಹಾಕು.
ಒಗ್ಗರಣೆಗೆ ಒಣಮೆಣಸಿನ್ಕಾಯಿ ಹಾಕ್ಬೇಕಾ ಅಜ್ಜಿ?
ಒಗ್ಗರಣೆ ಹಾಕೋದು.
ಜೀರಿಗೆ ಜೀರಿಗೆ ಬೇಡವಾ?
ಗೆಲ್ಬೇಕಾಗ್ತದೆ.
ಸಾಸಿವೆ.
ಹ್ಮ್ ಸರಿ. ಮೆಣಸು ಪುಡಿ ಬರ್ಲಿಲ್ವಾ?
ಇಲ್ಲಿ ಇಲ್ಲಿ ಇಟ್ಕೊಂಡಿದ್ದೀನಿ ಪುಡಿ ಮಾಡಕ್ಕೆ.
ಮೂರು ಅದ್ಯಾಕೆ ಮುದ್ದಂತೆ ಬೇರೆ?
ಬೇಡವಾ?
ಮುದ್ದಂತೆ.
ನಾವೆಲ್ಲ ಒಗ್ಗರಣೆಗೂ ಹಿಂಗೆ ಹಾಕ್ತಿವಲ್ಲ, ಅದಕ್ಕೆ ನಾನು ಹಿಂಗ ಹಾಕ್ಬಿಟ್.
ಹಾಕ್ತಾರೆ.
ಹಾಕ್ಬಾರ್ದಾ?
ಈರುಳ್ಳಿ.
ಚಕ್ಕೆ ಸಾಕಾ?
ಹಾಂ.
ಸಾಕಾ?
ಏನು?
ಚಕ್ಕೆ.
ಅಯ್ಯೋ, ಇಷ್ಟಂತದ್ದು ಯಾಕೆ ನೀನು ಮಾಡೋದಿತ್ತು? ಒಳ್ಳೆ ತಗೊಳ್ತಿ ಯಾಕೆ?
ಸುಮ್ನೆ ಗಮ್ಮನಕ.
ಹ್ಞೂ, ಗಮನಕ್ಕೆ.
ಹುಣ್ಸೆಹಣ್ಣು ಸಾಕಾ?
ಹಾಂ.
ಹುಣ್ಸೆಹಣ್ಣು.
ನಮ್ಮ ಮನೆಗೆ ಎಷ್ಟು ಬೇಕು ಮಾಡ್ತೀವೋ.
ಹಾ.
ಈಗ ನಿಮ್ಮ ಮನೆಗ ಇದೆಲ್ಲ ಬೇಡ ಕಣೆ, ನಿಮ್ಮ ಮನೆ ಮಾಡ್ಕೊಳಕಲ್ವಾ?
ಹಾ. ಹಾ.
ಬೇಡ, ಇದೆಲ್ಲ ಕ್ವಾಲಿಟಿ ಮಾಡಿಕೊ.
ಇಷ್ಟ ಹಾಕ್ಲಾ?
ಹ್ಞೂ. ನಮ್ಮ ಮನೆಗೆ ಎಷ್ಟು ಮಾಡ್ತೀವಿ ಅಷ್ಟು ಹಾಕಬೇಕು, ನಾವು ಸಾರಿಗೆ ಹಾಕ್ತೀವಲ್ಲ ಹಿಂಗೆ.
ಹಾ. ಒಂದ್ ನಿಮಿಷ.
ಹ್ಮ್.
ಅಜ್ಜಿ ಸಾಕ?
ಹ್ಮ್, ಕುಡಿಯೋಣ.
ಇನ್ನೊಂಚೂರು ಆಗ್ಬೇಕಾ?
ಸಂಪೂರ್ಣವಾಗಿ ಈ ರೆಸಿಪಿನ ನಾನು ಹೆಂಗ್ ಮಾಡಿದೆ ಅಂತ ಅಂದ್ಬಿಟ್ಟು ಹೇಳ್ಬಿಡ್ತೀನಿ. ಮಧ್ಯ ಮಧ್ಯೆ ಅಜ್ಜಿ ಜೊತೆ ಮಾತಾಡ್ತಿದ್ನಲ್ವಾ, ನಿಮಗೂ ಕೂಡ ಕನ್ಫ್ಯೂಸ್ ಆಗುತ್ತೆ. ಫಸ್ಟು ಹುಳ್ಳಿಕಾಳನ್ನ ಚೆನ್ನಾಗಿ ಶೋಧಿಸಿ ನಾವು ಹುರ್ಕೊಳ್ಬೇಕಾಗುತ್ತೆ. ಎಷ್ಟು ಜನಕ್ಕೆ ಬೇಕು ಅಷ್ಟು ಜನಕ್ಕೆ ನೋಡ್ಕೊಂಡು. ಇದ್ರ ಹೆಸರು ಜಿನ್ಕಾ ಅಂತ ಕರೀತಾರೆ. ಹುಳ್ಳಿಕಾಳನ್ನ ಹುರಿದು ಸೈಡ್ಗೆ ಎತ್ತಿಟ್ಕೊಂಡು ಮತ್ತೆ ಈರುಳ್ಳಿನ ಕಟ್ ಮಾಡ್ಕೊಳ್ಬೇಕಾಗುತ್ತೆ. ಒಗ್ಗರಣೆ ಹಾಕ್ಬೇಕಾಗುತ್ತೆ. ಮಾಮೂಲಿ ನಾವ್ ಹೆಂಗೆ ಎಣ್ಣೆ ಸಾಸಿವೆ ಹಾಕ್ಬಿಟ್ಟು ಒಂದೇ ಒಂದು ಈರುಳ್ಳಿ ಹಾಕಿ ಚೆನ್ನಾಗಿ ಹುರ್ಕೊಂಡು ನಂತರ ಹುಳಿನ ಕಲಸು ಚೆನ್ನಾಗಿ ಹುಯ್ದು ಹುಳಿ ಚೆನ್ನಾಗಿ ಕುದಿಬೇಕಾದ್ರೆ ಉಪ್ಪನ್ನ ಹಾಕೋಬೇಕು. ಉಪ್ಪು ಹುಳಿ ಎರಡೂ ಕೂಡ ಬೆಂದ ನಂತರ ಈ ಒಂದು ಖಾರದ ಪುಡಿ ಇರುತ್ತಲ್ಲ, ಅಂದ್ರೆ ಅಚ್ಚ ಖಾರದ ಪುಡಿ, ಅದನ್ನ ಹಾಕಿ ಹುಳ್ಳಿಕಾಳನ್ನ ಪೌಡ್ರ್ ಮಾಡ್ಕೊಂಡಿರ್ತೀವಲ್ಲ, ತುಂಬಾ ನುಣ್ಣಗೂ ಮಾಡ್ಕೊಳಕ್ ಹೋಗ್ಬೇಡಿ, ತುಂಬಾ ತರ್ತರಿನೂ ಬೇಡ. ಅದನ್ನ ಚೆನ್ನಾಗಿ ಹಾಕ್ಬಿಟ್ಟು ಆ ಪೌಡ್ರನ್ನ ತಿರ್ಗಿಸ್ಕೋಬೇಕಾಗುತ್ತೆ. ಸ್ವಲ್ಪ ಅದು ಅಂದ್ರೆ ತಣ್ಣಗೆ ಆಗ್ತಿದಂಗೆನೆ ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ. ಹಂಗಾಗಿ ತೆಳ್ಳಗೆನೆ ಮಾಡ್ಕೊಳ್ಳಿ, ತುಂಬಾನೇ ಚೆನ್ನಾಗಿರುತ್ತೆ. ಈಗಂತೂ ಚಪಾತಿ ಜಾಸ್ತಿ ಮಾಡೋದ್ರಿಂದ ನೀವು ಚಪಾತಿಗೆ ಬೇಕಾದ್ರೂ ಮಾಡ್ಕೊಳ್ಳಿ, ಅಥವಾ ರೊಟ್ಟಿ ಮಾಡೋರಿದ್ರೆ ರೊಟ್ಟಿಗೆ ಬೇಕಾದ್ರೂ ಮಾಡ್ಕೊಳ್ಳಿ. ಅವಾಗೆಲ್ಲ ರೊಟ್ಟಿಗೆ ಮಾಡ್ತಿದ್ರಂತೆ, ತುಂಬಾ ಚೆನ್ನಾಗಿರುತ್ತೆ ಅಂತ ಟ್ರೈ ಮಾಡಿ ನೋಡಿ, ಓಕೆನಾ?
ಅಜ್ಜಿ ಉಪ್ಪು ಇವಾಗ ಹಾಕ್ಲಾ?
ಬಾಕು. ಮೆಣಸಿನ್ಕಾಯಿ ದೋಸೆ ಹಾಕೊಳ್ಳಿ.
ಹ್ಮ್, ಹಾಕಿದೆ.
ಆಗೋದು ಎಷ್ಟು ಖಾರ ಬೇಕು.
ಹಾ.
ಅಡ್ಜಸ್ಟ್ ಮಾಡ್ತೀವ ನಾವು.
ಹಾ.
ಪುಡಿ ಮಾಡೋದು ಮಾಡ್ಕೊಳ್ಳೋದು.
ಹಾ. ಹಾಕ್ಲಾ? ಕುದಿತೈತೆ.
ಕುಂತಾಗ
ಹಾ.
ಮಡಿಕೊಳ್ಕೆಯೋ ತಂದಿರೋದು.
ಹ್ಞೂ, ಹಾಕ್ಲಾ?
ಫೋಟೋ ಮಡಿಕೊಂಡು ಮಾಡಕ್ಕ ತಂದಿರೋದನ್ನ.
ಇನ್ನೇನ್ ಮಾಡ್ತೀವಿ?
ಅಲ್ಲ, ಅದನ್ನ ನೀವು ಮಡಿಕೊತೀರ, ಏನು ಮಾಡ್ಬೇಕಲ್ವಾ?
ಹಾ.
ಅಲ್ವಾ?
ಹ್ಞೂ.
ತಿರುವು ಉಪ್ಪಕ್ಕ.
ಹ್ಞೂ, ಹಾಕ್ತೆ. ಗಟ್ಟಿ ಆಗ್ಬೇಕಾ ತೆಳ್ಳಗಿರ್ಲ? ಗಟ್ಟಿ ಆಗ್ಲಾ ತೆಳ್ಳಗಿರ್ಲ?
ಸುಮಾರಾಗಿರ್ಲಿ, ತಳಗಿರ್ಲಿ, ತಳಗಿರ್ಲಿ, ಗಟ್ಟಿ ಇರ್ತದೆ.
ಹ್ಮ್. ಹಾ.
ಆಯ್ತು. ತೆಳಗಾರು ಮಾಡ್ಕೋಬೋದು, ಗಟ್ಟಿಯಾಗಿ ಮಾಡ್ಕೋಬೋದು.
ಹಾ.
ಇಷ್ಟೇನಾ ಅಜ್ಜಿ? ಇಷ್ಟೇನಾ?
ಹಾಂ.
ಆಯ್ತಾ? ಟೇಸ್ಟ್ ನೋಡ್ಲಾ?
ಹ್ಞೂ. ಹ್ಞೂ. ಗಟ್ಟಿಗೆ ತೀರಾ ಗಟ್ಟಿಗಾಯ್ತು.
ಇದು ನಮ್ಮ ಅಜ್ಜಿದು ನಂದು ಜಿನ್ಕಾ ರೆಸಿಪಿ ಹೆಂಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಸ್ವಲ್ಪ ನಾನು ಮೆಣಸಿನ್ಕಾಯಿನ ಮುರ್ದು ಹಾಕ್ಬಿಟ್ಟಿದೆ, ಮೆಣಸಿನ್ಕಾಯಿ ಮುರ್ದು ಹಾಕ್ಬಾರ್ದಂತೆ.
ಮುಂಚೆ ಜಾಸ್ತಿ ಆಗ್ಬಿಟ್ಟಾಯ್ತು,
ಏನ್ ಮಾಡೋದು?
ಕಮ್ಮಿ ಆಗ್ಬೇಕಾಯ್ತು. ಆಗೋಷ್ಟು ಹಾಕಬೇಕು. ಸೊಸಿನ ಎಷ್ಟು ಆಯ್ತೀವ ನಾವು ಮಾಡ್ತೀವೋ ಅಷ್ಟು ಹಾಕಬೇಕು.
ಹಾ,
ಹುಣ್ಸೆಕಾಯಿ ಯಾವುದೇ ಆಗಲಿ.
ಇಲ್ಲಿ ಇವಾಗ ಅಲ್ಲಿ ಕುಕ್ಕೋ, ಟೀ ಮಾಡ್ಕೊಡ್ತೀನಿ.
ಹೋಯ್ತೀನಿ ಕೂತ್ಕೊತಿ.
ಎಲ್ಲಿ? ಈಚೆನಾ? ಹಾ, ಕುಕ್ಕೋ. ಹಿಂಗನ್ಸು ಅಂತ ತಿಳಿಸೋದನ್ನ ಮರಿಬೇಡಿ. ಇಷ್ಟ ಆಗಿದ್ರೆ ಒಂದು ಲೈಕ್ ನ ಮಾಡಿ. ಹಳೆ ಕಾಲದಲ್ಲಿ ಮಾಡ್ತಿದ್ದಂತ ರೆಸಿಪಿ ಇದು. ಆಮೇಲೆ ಮೆಣಸಿನ್ಕಾಯಿ ಮುರ್ದು ಹಾಕ್ಬಾರ್ದಂತೆ, ಅಚ್ಕಾರದ ಪುಡಿ ಇದ್ರೆ ಹಾಕೊಳ್ಳಿ. ಅಚ್ಕಾರದ ಪುಡಿ ಇರ್ಲಿಲ್ಲ, ಹಂಗಾಗಿ ಏನಾದ್ರು ಹುಳ್ಳಿಕಾಳು ಜೊತೆಗೇನೆ ಮಿಕ್ಸ್ ಮಾಡಿದೀನಿ ನಾನು. ಏನಿಸ್ತು ಅಂತ ತಿಳಿಸಿ, ಒಂದು ಲೈಕ್ ಮಾಡಿ ಇಷ್ಟ ಆಗಿದ್ರೆ, ಓಕೆನಾ? ಇವಾಗ ಅಜ್ಜಿಗೆ ಟೀ ಮಾಡ್ಕೊಡೋಣ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.